ಭಾರತದ ಗಡಿ ಪ್ರದೇಶದಲ್ಲಿ ಬೇಹುಗಾರಿಕೆ ನಡೆಸುತ್ತಿದ್ದ ಪಾಕಿಸ್ತಾನಿ ರೇಂಜರ್ಸ್ನ ಯೋಧನೊಬ್ಬನನ್ನು ಭಾರತದ ಗಡಿ ಭದ್ರತಾ ಪಡೆ ವಶಕ್ಕೆ ಪಡೆದುಕೊಂಡಿದೆ. ರಾಜಸ್ಥಾನದ ಶ್ರೀಗಂಗಾನಗರದಲ್ಲಿ ಗಡಿಯೊಳಗೆ ನುಸುಳಲು ಪ್ರಯತ್ನಿಸುತ್ತಿದ್ದ ಪಾಕಿಸ್ತಾನಿ ರೇಂಜರ್ ಒಬ್ಬನನ್ನು ಬಹವಲ್ಪುರ ವಲಯದ ಗಡಿ ಭದ್ರತಾ ಪಡೆಯ ಸಿಬ್ಬಂದಿ ಬಂಧಿಸಿದ್ದಾರೆ. ಇದಕ್ಕೂ ಮೊದಲು ಪಂಜಾಬ್ ವಲಯದಲ್ಲಿ ಅನಿರೀಕ್ಷಿತವಾಗಿ ಗಡಿ ದಾಟಿದ್ದ ಭಾರತದ ಗಡಿ ರಕ್ಷಣಾ ಪಡೆಯ ಯೋಧರೊಬ್ಬರನ್ನು ಪಾಕಿಸ್ತಾನ ಬಂಧಿಸಿತು. ಕಳೆದ ಒಂದು ವಾರದಿಂದ ಪಾಕಿಸ್ತಾನದ ವಶದಲ್ಲಿರುವ ಬಿಎಸ್ಎಫ್ ಯೋಧನನ್ನು ಹಸ್ತಾಂತರಿಸುವಂತೆ ಬಿಎಸ್ಎಫ್ ಹಲವು ಬಾರಿ ಪಾಕಿಸ್ತಾನಕ್ಕೆ ಮನವಿ ಮಾಡಿ ಸಂಧಾನ ಸಭೆಗಳನ್ನು ಮಾಡಿತ್ತಾದರೂ ಪಾಕಿಸ್ತಾನ ಒಪ್ಪದೆ ಮಾತುಕತೆ ವಿಫಲವಾಗಿತ್ತು.